ಎಲ್ಲ ಪಿ ಎಸ್ ಐ ಆಕಾಂಕ್ಷಿಗಳಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ ಹೇಳ್ಬೋದು. ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ ಕೆ ಎದವರು ಏನಿದ್ದಾರೆ, ಇವರು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ನಾಲ್ಕುನೂರ ಎರಡು ಹುದ್ದೆಗಳಿಗೆ, ಅಂದರೆ ಪಿ ಎಸ್ ಐ ಹುದ್ದೆಗಳಿಗೆ ಎಕ್ಸಾಮ್ ನಡೆಸುವವರಿದ್ದರು. ಈ ಒಂದು ಪರೀಕ್ಷೆಯನ್ನು ಮುಂದೂಡಲಾಗಿದೆ ಅಂಥೇಳಿ ನೋಡಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗಾಗಲೇ ಅಧಿಕೃತವಾಗಿ ತಮ್ಮ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ನೋಡಿ, ಅವ್ರೇನು ಹೇಳಿದರೆ, ನಾನು ಬೆಳಗ್ಗೆ ಮಾತನಾಡುವಾಗ ಸೆಪ್ಟೆಂಬರ್ ಇಪ್ಪತ್ತೆಂಟು ಅಂತ ಹೇಳಿದ್ದೆ, ಆದರೆ ಅವತ್ತು ಕೂಡ ಪರೀಕ್ಷೆ ನಡೆಸುವುದಾಗಿ ಹೇಳಲಾಗಿತ್ತು. ಆದರೆ ಆ ದಿನವೂ ಕೂಡ ಯು ಪಿ ಎಸ್ ಸಿ ಪರೀಕ್ಷೆ ಇರುವ ಕಾರಣ ಮತ್ತೊಂದು ದಿನಾಂಕದಂದು ಪರೀಕ್ಷೆ ನಡೆಸಲು ತೀರ್ಮಾನಿಸಲಾಗಿದೆ ಅಂತೇಳಿ ಹೇಳಿದ್ದಾರೆ. ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಇದ್ದದ್ದನ್ನು ಮುಂದೂಡಿದರೆ ಇಪ್ಪತ್ತೆಂಟು ಇಪ್ಪತ್ತೆಂಟನೇ ತಾರೀಕಿಗೆ ಮುಂದೂಡ್ತಾರೆ ಅಂತ ಅಂದ್ಕೊಂಡಿದ್ದು. ಆದರೆ ಇಪ್ಪತ್ತೆಂಟು ಕೂಡ U P S C exam ಇರೋದ್ರಿಂದ ಸೊ ಇಪ್ಪತ್ತೆಂಟಕ್ಕೂ ಕೂಡ ಈ ಒಂದು ಪಿ ಎಸ್ ಐ ಎಕ್ಸಾಮನ್ನು ನಡೆಸ್ತಾ ಇಲ್ಲ. ಅಂದರೆ ಇಪ್ಪತ್ತೆರಡಕ್ಕೂ ಇಲ್ಲ ಮತ್ತು ಇಪ್ಪತ್ತೆಂಟಕ್ಕೂ ಕೂಡ ಎಕ್ಸಾಮ್ ಇರೋದಿಲ್ಲ. ಈಗ ಹೊಸದಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಹೊಸದಾದಂಥ ಒಂದು ಪರೀಕ್ಷಾ ದಿನಾಂಕವನ್ನು ಸದ್ಯದಲ್ಲೇ ಪ್ರಕಟಿಸುತ್ತಾರೆ.